ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to A V vlogs.
So ಇವತ್ತು ನಾವು ಎಲ್ಲಿಗೆ ಹೋಗ್ತಿದೀವಿ ಅಂದ್ರೆ
ಹಾಸನ್ ಹೊರಟಿದೀವಿ. ಸೊ ಲಾಸ್ಟ್ ಟೈಮು ನಾವು ನಿಮಗೆ ಹೇಳಿದ್ವಿ, ಹಾಸನಲ್ಲಿ ನಮ್ಮ subscriber ಒಬ್ರು ಮಗುದ ನಾಮಕರಣ ಇದೆ ಅಂತ. ಸೊ ಅವ್ರು ಇಡೀ ಫ್ಯಾಮಿಲಿ ಬರಲೇಬೇಕು ಬರಲೇಬೇಕು ಅಂತ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ಇಡೀ ಫ್ಯಾಮಿಲಿ ಎಲ್ಲ ಹೊರಟಿದೀವಿ. ಇಲ್ಲೇನೋ ಜಗಳ ಆಗ್ತಿರ್ಬೋದು ಅನ್ಕೊಳ್ತೀನಲ್ಲ,
ಏನೋ
ಯಾರೋ ಗುತ್ಕೊಂಡು ಜಗಳ ಆಡ್ತಿದ್ದಾರೆ. ಪೊಲೀಸರೆಲ್ಲ ಬಂದವ್ರೆ, ಆದ್ರೂ ಏನೋ ಇಲ್ಲ ಪಾಪ.
ಫುಲ್ ಝೀರೋ ಟ್ರಾಫಿಕ್ ಐತೆ, ಆದ್ರೂ
ಝೀರೋ ಟ್ರಾಫಿಕ್ ಆದ್ರೂ ಪೊಲೀಸವ್ರಿಗೂ ಕೇರ್ ಮಾಡ್ತಿಲ್ಲ ಅಂದ್ರೆ ಇವ್ರು ಎಂತ ಜನಗಳಪ್ಪ
ಬಿಟ್ರು ಬಿಟ್ರು ಈಗ.
ಅವರು. ಪಾಪ ನೋಡೋರ್ಗು ನೋಡಿ ಎರಡು ಕೊಡ್ಬೇಕಿತ್ತು ಪೊಲೀಸವರು. ಸೊ ಓಕೆ, ಈಗ ಹಾಸನ್ ಹೊರಟಿದೀವಿ ನಾವು. ನೋಡೋಣ ಅಲ್ಲಿ ಇನ್ನ ಏನೇನಾಗುತ್ತೆ ಏನು ಹೋಗ್ತಾ ಹೋಗ್ತಾ ಹಂಗೆ ಆನ್ the way ತೋರಿಸ್ತೀವಿ ನಿಮ್ಗೆ.
ಮತ್ತೆ ಎಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದೀವಿ ನಾವು.
ಫುಲ್ ಫ್ಯಾಮಿಲಿ ಹೊರಟಿದೀವಿ, ಅಜ್ಜಿ, ಅಮ್ಮ, ಯಶಸ್, ಡ್ಯಾಡಿ.
ಸೊ ಯಶಸ್ಸು ಇದೆ ಹಿಂದೆ ಫುಲ್.
ಸೊ ಎಷ್ಟು ಜನನು ಹೊರಟಿದೀವಿ.
ಮತ್ತೆ ಇನ್ನೊಂದೇನಂದ್ರೆ
ನಮ್ಮ ಚರಿನೂ ಇದೆ. ಚರಿ ಅವನು ಏನ್ ಮಾಡ್ದ ಅಂದ್ರೆ ಇವತ್ತು ಅಯ್ಯೋ, ಆ ಬೀದಿ ನಾಯಿಗಳನ್ನೆಲ್ಲ ಅಟ್ಟಾಡಿಸ್ಕೊಂಡು ಹೋದ. ನಾವು ಓಡಿದ್ವಿ ಅವನ ಹಿಂದೆ.
ಇನ್ನೊಂದೇನಂದ್ರೆ ಪಾಪ ಅವ್ರಷ್ಟು ಪ್ರೀತಿಯಿಂದ ಕರೆದಿದ್ದಾರೆ, ಅದಕ್ಕೆ ಎಲ್ಲ ಫ್ಯಾಮಿಲಿ ಸಮೇತ ನೀವು ಬರ್ಲೇಬೇಕು.
ಓಕೆ, ಈಗ ಆನ್ the way ಹೋಗ್ತಾ ಏನೇನಾಗುತ್ತೆ ಅಂತ ಎಲ್ಲ ತೋರಿಸ್ತೀವಿ ನಿಮ್ಗೆ. ಸೊ ಬನ್ನಿ ಹೋಗೋಣ. ಓಕೆ, ಈಗ ಎಲ್ಲಿ ಹಾಸನ್ ರೋಡ್ಗೆ ಅಟ್ಯಾಚ್ ಆಗಿ ಒಂದು ಟ್ವೆಂಟಿ ಮಿನಿಟ್ಸ್ ಆಯ್ತಲ್ಲ,
ಕುಣಿಗಲ್, ಈಗ ಕುಣಿಗಲ್ಲು
ಕುಣಿಗಲ್ ಕುಣಿಗಲ್
ಕುಣಿಗಲ್ ಹತ್ತತ್ರ ಬಂದಿದ್ದೀವಿ. ಸೊ ಏನಂದ್ರೆ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗ್ಬೋದಿತ್ತು, ಬಟ್ ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು.
ಟೈಮ್ ಬರುವಾಗ ನಿಲ್ಸ್ಕೊಂಡ್
ಅದಕ್ಕೋಸ್ಕರ ಬರ್ಬೇಕಾದ್ರೆ ನೀಟಾಗಿ ತೋರಿಸ್ತೀವಿ. ಈಗ ಹೋಗೋ ಟೈಮಲ್ಲಿ ಪಾಪ ಅವರು ಹನ್ನೊಂದುವರೆಗೆ ಅಲ್ಲಿ ಆಗಲೇ ಆಲ್ರೆಡಿ ಟೆನ್ ಫಿಫ್ಟಿ ಆಗಿದೆ. ಇನ್ನು ಫಾರ್ಟಿ ಮಿನಿಟ್ಸಲ್ಲಿ ರೀಚ್ ಆಗಬೇಕು. ಇನ್ನು ಒನ್ ಅವರ್ ಆಗ್ಬೋದು ಹೋಗೋದು ನಾವು.
ನಮ್ಮ ಮನೇಲಿ ಪಾಪ ಸ್ವಲ್ಪ ಏನದು ರೆಡಿ ಆಗೋದು ಲೇಟ್ ಮಾಡ್ರು.
ನಮ್ಮಮ್ಮ ಲೇಟ್ ಮಾಡ್ಬಿಟ್ರು.
ನಾನ್ ಯಾಕೆ ಲೇಟ್ ಮಾಡೋಣ, ನೀವು ಲೇಟ್ ಮಾಡಿಲ್ಲ, ಸುಮ್ ಕುತ್ಕೊಳ್ರ.
ಹಾಂ, ಸೊ ಓಕೆ, ಈಗ ಹೊರಟಿದ್ವಿ.
ನಾನೇ
ಇನ್ನು ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋದ್ರೆ ಮತ್ತೆ ಫುಲ್ಲು ಲೇಟ್ ಆಗೋಗುತ್ತೆ.
ಎದ್ದೇಳೋದಿರ್ಲಿ, ಇವ್ರು ಎದ್ದೋ
ಅದಕ್ಕೋಸ್ಕರ ಪಾಪ ಮಗುಗೆ ನಾಮಕರಣ, ಮಗುನ ನೋಡ್ಬೇಕು ನೀಟಾಗಿ ನಾವು. ಸೊ ಓಕೆ, ಈಗ ಹೋಗಿ ಹೋಗೋಣ. ಹೋಗ್ತಾ ಹೋಗ್ಬಿಟ್ಟೆ ಅಲ್ಲಿ ಏನಾಗುತ್ತೆ ತೋರಿಸ್ತೀವಿ. So okay, ಓಕೆ, ಈಗ ಮಗುಗೆ ಇನ್ನೇನು ಇಲ್ಲೇ ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ. ಮತ್ತೆ ಗಿಫ್ಟು ಸೊ ನಾವು ಅಲ್ಲೇ ತಗೋಬೇಕು ಅಂತ ಅನ್ಕೊಂಡ್ವಿ, ಬ್ಯಾಂಗ್ಳೂರಲ್ಲೇ ಲೇಟ್ ಆಗ್ಬಿಟ್ಟಿತ್ತಲ್ಲ, ಸೊ ಅದಕ್ಕೆ ಇಲ್ಲೇ ಹಾಸನ ಹತ್ರನೇ ಬಂದು ತಗೋಣ ಅನ್ಕೊಂಡು ಇಲ್ಲಿ ಹುಡುಕಿದ್ವಿ, ಸಿಕ್ತು. ಸೊ ಈಗ ಮಗುಗೆ ಗಿಫ್ಟ್ ತಗೊಳ್ತಿದೀವಿ. ಓಕೆ, ಈಗ ಹೋಗ್ಬಿಟ್ಟು ಇನ್ನೇನು ಇನ್ನ ಒಂದು ಫೈವ್ ಫೈವ್ ಮಿನಿಟ್ಸ್ ಫೈವ್ ಮಿನಿಟ್ಸ್ಗೆಲ್ಲ ರೀಚ್ ಆಗ್ತೀವಿ. ಇಲ್ಲೇ ಮಾಡಿದ್ದಾರೆ ಅನ್ಸುತ್ತೆ, ಅದು ಇಲ್ಲೆಲ್ಲ ಕಾಣಿಸ್ತಿಲ್ಲ. ಸೊ ಓಕೆ, ಹೋಗ್ತಾ ನಾವು ನಿಮಗೆ ಹೋಗ್ಬಿಟ್ಟು ಅಲ್ಲೇ ಹೋಗ್ಬಿಟ್ಟು ತೋರಿಸ್ತೀವಿ. ಇದು ಪ್ಯಾಕ್ ಮಾಡ್ಕೊಡಿ ಅದು.
ಓಕೆ, ಇವಾಗ ಜಸ್ಟ್ ಬಂದು ನಾವು ಮುಟ್ಟಿದ್ವಿ ಇಲ್ಲಿ. ಹಾಸನಿಂದ ಹತ್ತು ಕಿಲೋಮೀಟರ್ ಆಗುತ್ತೆ ಇಲ್ಲಿ.
ಪಾಪ ಹನ್ನೊಂದುವರೆಗೆ ಅಂತ ಹೇಳೋದು ಒಂದೂವರೆ ಆಗೋಯ್ತು. ಸೊ ಓಕೆ, ಈಗ ತಡ ಮಾಡೋದು ಬೇಡ, ಬೇಗ ಹೋಗೋಣ ಬನ್ರಿ,
ಹೋಗೋಣ, ಅವ್ರ ಹತ್ರ ಮಾತಾಡ್ಸೋಣ.
ತಡ ಮಾಡೋದು ಬೇಡ, ಇವಾಗ ಹೋಗ್ಬಿಡೋಣ ಫಸ್ಟ್.
ಹೋಗೋಣ. ಹೋಗಿ ಪಾಪ ಅವ್ರ ಹತ್ರ ಮಾತಾಡ್ಸೋಣ ಬನ್ನಿ.
ಈಗ ಅಲ್ಲ ಮಗುನ ಹೋಗಿ ನೋಡ್ಕೊಂಡ್ಬಂದ್ ನಿಜವಾಗ್ಲೂ ಮಗು ತುಂಬಾ ಕ್ಯೂಟ್ ಆಗಿತ್ತು.
ಮೈಕ್ ಆನ್ ಆಗಿದ್ಯಾ?
ಮಗು ಸಕ್ಕತ್ತಾಗಿತ್ತಲ್ಲ, ಮಗು ತುಂಬಾ ಕ್ಯೂಟ್ ಆಗಿತ್ತು. ಸೊ ಈಗ ಊಟಕ್ಕೆ ಹೊರಟಿದೀವಿ. ಊಟ ಮುಗಿಸ್ಕೊಂಡು ಹೊರಡೋದ ಇಲ್ಲಿಂದ.
ಊಟ ಏನೇನ್ ನೋಡೋಣ ಬನ್ನಿ.
ಮಾತಾಡಿದ್ರೆ ಮಾತಾಡಿ.
ಇವಾಗ ಇಲ್ಲಿ ಬಾಯ್ ಇಲ್ಲೇ. ಓಕೆ, ಇವಾಗ ಊಟಕ್ಕೆ ಬ ಓಕೆ ಇವಾಗ ಇಲ್ಲಿ ಊಟಕ್ಕೆ ಬಂದ್ವಿ. ಇಲ್ಲಿ ಕ್ಯೂ ಎಲ್ಲ ಕೂತಿ ಏನೇ ಜಾಸ್ತಿ ಜನ ಪಂಕ್ತಿ ನೆಕ್ಸ್ಟ್ ಪಂಕ್ತಿಗೆ ವೆಯ್ಟ್ ಮಾಡ್ತಾ ಇದೀವಿ. ಮತ್ತೆ ನಮ್ಮ ಡ್ಯಾಡಿ ಏನೋ ಕಾಮಿಡಿ ಮಾಡ್ತಾ ಇದ್ರು. ನಮ್ಮ ಡ್ಯಾಡಿ ಏನೋ ಕಾಮಿಡಿ ಮಾಡ್ತಾ ಇದ್ರು, ಅದನ್ನ ನೋಡ್ತಾ ನಿಂತಿದೀವಿ. ಮತ್ತೆ ಇವತ್ತು ನಮ್ ಜೊತೆ ಯಾರು ಬಂದಿದ್ದಾರೆ ಗೊತ್ತಾ ಸರ್? ನಮಸ್ಕಾರ ಸರ್.
ನಮಸ್ಕಾರ ಸರ್.
ಯಶಸ್ ಅವ್ರು ಬಂದಿದ್ದಾರೆ. ಯಶ್ ಯಶ್ವಿಕ್ ಫ್ಯಾನ್ಸ್ ಕ್ಲಬ್ ಮಾಲೀಕರು ಬಂದಿದ್ದಾರೆ ಮಾಲೀಕರು ಬಂದಿದ್ದಾರೆ ಸರ್. ನಿಮ್ಗೆ ಹೆಂಗ್ ಅನ್ಸಿದೆ ಸರ್ ಇಲ್ಲಿ ಬಂದಿರೋ ವಾತಾವರಣ?
ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ ಸರ್. ಇನ್ನೊಂದು ಪಂಕ್ತಿ ಊಟ ಊಟ ಮಾಡಾದ್ಮೇಲೆ ಹೇಳ್ತೀನಿ ಸರ್.
ಆಕ್ಚುಲಿ ಏನು ಅಂದ್ರೆ ಆಕ್ಚುಲಿ ಯಾರು ಏನು ತಿಂದಿಲ್ಲ. ನಮ್ಮಮ್ಮ ಮಾತ್ರ ಎರಡು ಇಡ್ಲಿ, ಇವನು ಬರೀ ಜಸ್ಟ್ ಎಂಟೇ ಎಂಟು ಇಡ್ಲಿ, ವೇಣು ಎರಡೇ ಇಡ್ಲಿ. ನಾನು ಏನು ತಿಂದಿಲ್ಲ ಬೆಳಗಿಂದ.
ಅದು ಅರ್ಜುನ್ ಹಣೆ ಬರ.
ಹಣೆ ಬರಲ್ಲ, ಡಯಟ್ ಇರೋದ್ರಿಂದ ತಿಂದಿಲ್ಲ. ಡಯಟ್.
ಓಕೆ, ಇವಾಗ ಇನ್ನೇನು ಆಗೋಗುತ್ತೆ.
ಬಟ್ ಇವಾಗ ಇಲ್ಲಿ ತಿನ್ಲೇಬೇಕು, ವಿಧಿ ಇಲ್ಲ, ಬಂದಿರೋ ಕಡೆ.
ಓಕೆ, ಇವಾಗ ಅದಾದ್ಮೇಲೆ ಊಟಕ್ಕೆ ಹೋಗಿ ಕುತ್ಕೋತೀವಿ. ಆಮೇಲೆ ಊಟ ಆದ್ಮೇಲೆ ಮತ್ತೆ ಹೋಗ್ಬೇಕಾದ್ರೆ
ಏ ಊಟ ಮಾಡ್ಬೇಕಾದ್ರೆ ಆದ್ರೆ ತೋರಿಸ್ತೀವಿ.
ಹಾ ತೋರಿಸ್ತೀವಿ. ಆದ್ರೆ
ಹಂಡ್ರೆಡ್ ಪರ್ಸೆಂಟ್ ನಾನು ತೋರಿಸ್ತೀನಿ.
ಹಂಡ್ರೆಡ್ ಪರ್ಸೆಂಟ್ ಇವ್ನು ತೋರಿಸ್ತಾನೆ.
ಓಕೆ, ಈಗ ಊಟಕ್ಕೆ ಬಂದು ಕೂತ್ವಿ. ಸೊ ನಮ್ಮ ಡ್ಯಾಡಿ ನೆಕ್ಸ್ಟ್ ರೌಂಡ್ ಬರ್ತೀನಿ ಅಂದ್ಬಿಟ್ಟು ಎಲ್ಲ ಅವರ ಯಾರೋ ಬಂದ್ರು, ಅವ್ರ ಹತ್ರ ಮಾತಾಡಕ್ ಹೋದ್ರು. ಸೊ ಅದಕ್ಕೆ ನಾವಿವಾಗ ಊಟ ಮಾಡ್ಬಿಟ್ಟು ನೆಕ್ಸ್ಟ್ ನಮ್ಮ ಡ್ಯಾಡಿ ಬರ್ತಾರೆ. ಸೊ ಚಳಿನ ಕರ್ಕೊಂಡು ಹೋಗು ಅಂತ ಹೇಳಿದ್ವಿ, ಅವು ಮರ್ತಂಗೆ ಹೊಂಟೋಗವ್ರೆ. ಅದಕ್ಕೆ ಇವಾಗ ಅವನು ನಮ್ಮ ಜೊತೆನೆ. ಸೊ ಎಲ್ಲ ಊಟ ಮಾಡ್ಬಿಟ್ಟು ನೆಕ್ಸ್ಟ್ ಸಿಗ್ತೀವಿ.
ಓಕೆ, ಇವಾಗ ಅಲ್ಲೋಗಿ ಮಗುನ ನೋಡಿ ಮತ್ತೆ ಮಗುಗೆ ಗಿಫ್ಟ್ ಕೊಟ್ಟು ಊಟ ಎಲ್ಲ ಮುಗಿಸಿ
ಊಟ ಎಲ್ಲ ಮುಗೀತು. ಊಟ ಎಲ್ಲ ಊಟ ನಿಜವಾಗ್ಲೂ ಸಕ್ಕತ್ತಾಗಿತ್ತು ಊಟ ಅಲ್ಲ, ತುಂಬಾ ಚೆನ್ನಾಗಿತ್ತು ಊಟ. ಒಳ್ಳೆ ಬಾಡ್ ಊಟ ಮಾಡಿದ್ರು.
ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಮತ್ತೆ ನಮ್ಮನ್ನ ಇನ್ವೈಟ್ ಮಾಡಿದ್ದಕ್ಕೆ ತುಂಬ thanks ನಿಮಗೆ.
ಸೊ ಓಕೆ, ಈಗ ಹೊರಡೋಣ.
ಈಗ ಹೊರಡ್ತಾ ಇದ್ದೀವಿ.
ಸೊ ಡ್ಯಾಡಿದು ಊಟ ಆಯ್ತು.
ಹ್ಞೂ
ಈಗ ಅಲ್ಲಿ ಡ್ಯಾಡಿ ಊಟ ಆಗಿದ್ದೆ, ಹೊಟ್ಟೆ ಫುಲ್ ಲೋಡ್ ಆಗ್ಬಿಟ್ಟೈತೆ ಅಂದ್ಬಿಟ್ಟು ಹಂಗೆ ವಾಕಿಂಗ್ ಹೋಗವ್ರೆ ಅಲ್ಲಿ ಆಚೆ. ಡ್ಯಾಡಿ ಅಯ್ಯಪ್ಪ ನನ್ನ ಕೈಯಲ್ಲಿ ಆಗಲ್ಲ, ಹೊಟ್ಟೆ ಫುಲ್ ಲೋಡ್ ಆಗ್ಬಿಟ್ಟೈತೆ, ನಾನು ನಡ್ಕೊಂಡ್ ಬರ್ಬೇಕು ಅಂತ ಕಾಮಿಡಿ ಮಾಡ್ಕೊಂಡು ಹೋಯ್ತು. ಸೊ ಈಗ ಹಂಗೆ ಆಂದಿವೆ, ಅಲ್ಲೇ ಗೇಟ್ ಹತ್ರ ನಿಂತಿದ್ದಾರೆ, ಹಂಗೆ ಹೋಗ್ತಾ ಈಗ. ಓಕೆ, ಈಗ
ಓಕೆ, ಇವಾಗ ಡೈರೆಕ್ಟ್ ಬ್ಯಾಂಗ್ಳೂರ್ಗೆ ಹೋಗೋಣ, ನೋಡೋಣ ಏನಾಗುತ್ತೆ ಏನು ಅಂತ ಹೋಗ್ಬೇಕಾರೆ.
ಸೊ
ಇವಾಗ ನಾವು ಎಲ್ಲಿ ಆಂಟಿ, ಇದು ಯಾವ್ದು ಊರು ಇದು? ಮರೂರು. ಮರೂರು ಮರೂರ್ ಹತ್ರ ಒಂದು ಕೆಜಿ ಒಂದು ಬುಟ್ಟಿ ದ್ರಾಕ್ಷಿಗೆ ನೂರು ರೂಪಾಯಿ. ಇಲ್ಲಿ ನಿಲ್ಸಿದೀವಿ ದ್ರಾಕ್ಷಿ ತಗೊಳ್ಳೋದಕ್ಕೆ. ಅರ್ಜುನ್ ಏನೋ ಏನೋ ಮಾಡ್ತಾನಂತೆ, ದ್ರಾಕ್ಷಿ ಜ್ಯೂಸ್ ಮಾಡ್ತಾನಂತೆ, ವೈನ್ ಏನೋ ಮಾಡ್ತಾನಂತೆ, ಅದಕ್ಕೆ ತಗೊಂಡ್ವಿ ಇವಾಗ. ಮತ್ತೆ ಕಬ್ಬನ್ ಜ್ಯೂಸ್ ಕುಡಿಯೋಣ ಅನ್ಕೊಂಡ್ವಿ, ಹಿಂದೆಗಡೆ ಈ ಯಾರೋ ಇಲ್ಲ, ಯಾರು ಇಲ್ಲ ಕಬ್ಬನ್ ಜ್ಯೂಸ್ ತಿನ್ನೋರು. ಸೊ ಮುಂದೆ ಇದೆ ಅಂತ ನೋಡೋಣ. ಈಗ ದ್ರಾಕ್ಷಿ ತಗೊಂಡಿದೀವಿ. ಇವನು ಇದಾನಲ್ಲ, ಇವನು ನೋಡಿ, ಇವ್ನು ತೋರಿಸ್ತೀನಿ ನೋಡಿ, ಕೊಡಿಲಿ. ಇವನು ಇದಾನಲ್ಲ, ಅಲ್ಲಿ ಹಾಸನಲ್ಲಿ ಮಲಗ್ದವನು ಇಲ್ಲೇ ಎದ್ದಿರೋದು ಇವನು ಮೂಡಿ.
ಇಲ್ಲ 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 ಇಲ್ಲ, ಸುಳ್ಳು.
ಇವನ ಹೆಸರು ಕೋಲ. ದಿನದ ದಿನದ ಎಂಟು ಗಂಟೆ ನಿದ್ದೆ ಮಾಡ್ತಾನೆ, ಮತ್ತೆ ಎರಡೂವರೆ ಅವರ್ ಎದ್ದಿರ್ತಾನೆ, ಅದ್ರಲ್ಲೂ ರೆಸ್ಟ್ ಮಾಡ್ತಾನೆ. ಆಮೇಲೆ ಮಲ್ಕೊಂಡು ಇನ್ನೊಂದ್ ಎರಡು ಅವರು ತಿನ್ನಕ್ಕೆ ಅಂತಾನೆ ಇರ್ತಾನೆ, ಆಮೇಲೆ ತಿಂತ ತಿಂತ ಮಲ್ಕೊಂತಾನೆ.
ಸರಿ ಕೊಡಿ, ಸರಿ ಸರಿ.
ಸೊ ಇವನ್ ಜೊತೆ ಇವನು ಒಬ್ಬ ದೊಡ್ಡ ಕೋಲ.
ಇವತ್ತು ಓಡಿದ್ದ ಬೋಲ.
ಇವತ್ತು ಏನ್ ಮಾಡೋನ್ ಇವನು ಅಂದ್ರೆ, ಚರಿ ಏನ್ ಮಾಡವನೆ ಅಂದ್ರೆ, ನಮ್ ಮನೆ ಹತ್ರ ನಾಯಿ ಐತಲ್ಲ, ಆ ನಾಯಿನ ಅಟ್ಟಿಸ್ಕೊಂಡು ಓಡ್ಬಿಟ್ಟವನೆ. ನಾವು ಕಿರ್ಚ್ಕೊಂಡು ಅವ್ನ ಹಿಂದೆ ಓಡಿದೀವಿ ಓಡಿದೀವಿ ಅಂದ್ರೆ ಹಂಗಿಂಗಲ್ಲ, ಸರಿಯಾಗಿ ತಿಂದ.
ಅವನಿಗೆ ಕೆಂಪೇಗೌಡ ಫಿಲಂ ಫೀಲ್ ಅವನ್ಗೆ. ಅವನ ಹಿಂದೆ ಎಲ್ಲ ನಾವು ಓಡಿದ್ದು.
ಸೊ ಇವ್ರೇನೋ ಡೀಪ್ ಡಿಸ್ಕಷನ್ ಮಾಡ್ಕೊಂಡು ಹೋಗ್ತಿದ್ದಾರೆ,
ಜಾಸ್ತಿ ಮಾಡ್ಬಿಡೋದಲ್ಲ,
ಏನ್ ಮಾಡೋದ್ ಮಾಡ್ತೀವಲ್ಲ, ಏನಿಲ್ಲ, ನಾಳೆ ಮಾಡೋದೇ ಎಲ್ಲ ಸ್ವಲ್ಪ ತಿನ್ನೋದು.
ಬ್ರೋ. ಅದು ಎಷ್ಟು ಕೆಜಿ ಇದೆ ಕೇಳ್ರಿ, ಎಷ್ಟು ಕೆಜಿ ಇದೆಯಾ?
ಏನೋ ವೈನ್ ಮಾಡಕ್ ಇನ್ನೂ ಜಾಸ್ತಿ ಬೇಕು ಅಂತ ವೈನ್ ಗುರುಗಳು ಹೇಳ್ತಿದ್ದಾರೆ.
ಜಾಸ್ತಿ ಬೇಕು, ಅದು ಸಾಲಲ್ಲ.
ಅದೇ ಸಾಲಲ್ಲ. ಏನಮ್ಮ ಮಾಡೋದು ಈಗ?
ಅಮ್ಮ ಅದು ಎಷ್ಟಿರುತ್ತಮ್ಮ? ಒಂದ್ ಎಷ್ಟು ಕೆಜಿ ಇರುತ್ತಮ್ಮ ಅದ್ರಲ್ಲಿ?
ಎರಡು
ಎರಡು ಕೆ ಜಿನಾ?
ಎರಡು ಅಂತ ಹೇಳ್ತಿಲ್ವ ಅವ್ರು?
ಸಾಲಲ್ಲ ಅದು ಎರಡು ಕೆಜಿ.
ಬೇರೆ ಐತಾ?
ಅದೇ ಮುಂದೆ ನೋಡಿ, ಅಲ್ಲಿ ಐತೆ.
ನಿಮ್ಮ ಹತ್ರ ಖಾಲಿನಾ?
ನಂದೈತೆ, ನಂದೈತೆ ಒಂದು.
ಸರಿಯಾಗಿ ಹೋಗ್ಬೇಕಾ?
ಕರಿತೀನಿ ಅಕ್ಕ. ಎಲ್ಲ ಇದೇ ತರ ಹೇಳೋದು.
ಓಕೆ, ಇವಾಗ
ಅಕ್ಕ ಅವರು ಅಕ್ಕ ಅಂತ ಕರೀತಾವ್ರೆ, ನೋಡೋಣ ಇಲ್ಲಿ ಹೋಗ್ಬಿಟ್ಟು ಇನ್ನೊಂದ್ ಬುಟ್ಟಿ ತಗೊಂಡು ಆಮೇಲೆ ಕರೀತಾನೆ.
ಓ ಇವ್ರ ಹತ್ರ ಖಾಲಿನಾ?
ಹಾ, ಇವ್ರ ಹತ್ರ ಖಾಲಿ ಅಂತ ಎಲ್ಲ ಫುಲ್ಲು.
ಕೊಡಿ ಅಣ್ಣ, ಇದೇ ತಗೋತೀನಿ.
ಹಾ, ಇಲ್ಲೇ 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 ವಾಪಸ್ ಕೊಟ್ಬಿಟ್ರು ಅವರು.
ಅಮ್ಮ ತಗೊಳ್ರಿ, ಇದೆ.
ಬೇಡ, ಓಪನ್ ಆಯ್ತು.
ಏಯ್ ಇರ್ಲಿ ತಗೊಳ, ಏನಾಗಲ್ಲ.
ಏನಿಲ್ಲ
ಹಾ, ಪ್ಯಾಕ್ ಮಾಡ್ಕೊಡ್ತೀನಿ. ಮಾಡ್ಕೊಡ್ರಾಗ ಫಸ್ಟ್ ಪ್ಯಾಕ್ ಮಾಡ್ಕೊಡ್ತಾರೆ. ನಾವ್ ಇವಾಗ ತಗೊಂಡೋಗ್ತೀವಿ.
ಕೊಡಿಲಿ ಕೊಡಿಲಿ ಕೊಡಿ. ಹಿಂಗೆ ಮಾತಾಡ್ತೀವಿ, ಬಾಯ್ ಅಪ್ಪನ ಬಾಯಿ ಮಣ್ಣಾಕ್ಬಿಡ್ತಾರೆ.
ಅಮ್ಮ, ನೀವು ಏನಾದ್ರು ಹೇಳಾಕಿದ್ದೀರಾ?
ಓಕೆ, ಇವಾಗ
ನಾನೇನ್ ಹೇಳಪ್ಪ, ನಾನೇನು ಹೇಳಲ್ಲ. ಹೋಗಿದ್ವಿ ಬಂದ್ವಿ, ಒಂದು ಆಯ್ತು, ಒಳ್ಳೆ ನೋಡ್ತಿದೀವಿ. ನುಗ್ಗೆಕಾಯಿ ಇಷ್ಟ ಆಯ್ತು, ತಗೊಂತಾ ಇದ್ವಿ. ಏನೋ ವೈನ್ ವೈನ್ ಮಾಡ್ತಾನಂತೆ, ಅದ್ ಏನ್ ಮಾಡ್ತಾನೋ ಗೊತ್ತಿಲ್ಲ, ಅದ್ ಏನ್ ವೈನ್.
ಏನಕ್ಕೆ ಗೊತ್ತಾ? ಅಲ್ಲ ಆಕ್ಚುಲಿ ನಾವ್ ಅಮ್ಮ ಏನಕ್ಕೆ ಇವಾಗ ಅವನ ಹತ್ರ ಮಾತಾಡಿದ್ರು ಅಂದ್ರೆ, ಅಲ್ಲಿಂದನೂ ನಿದ್ದೆ ಮಾಡ್ಕೊಂಡೇ ಬಂದ ಅವನು ಅವನ ಮೇಲೆ, ಅದಕ್ಕೆ ಕೋಪ ನಮ್ಮ ಅಮ್ಮಂಗೆ.
ಕಾಯಿ ಕಾಯಿ ನುಗ್ಗೆಕಾಯಿ ಆಸೆಗೆ ಇವತ್ತು ನಮ್ ಡ್ಯಾಡಿಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ ಕಣ್ಣಿಗೆ. ನುಗ್ಗೆಕಾಯಿ ತಗೊಂಡವ್ರೆ ಇವತ್ತು ನಮ್ಮಮ್ಮ ನಮ್ ಡ್ಯಾಡಿ ನಿದ್ದೆಗೆ ಏರ್ಸಕ್ಕೆ. ಬಾ ಬಾ ಎಲ್ಲಿ. ಸೊ ಓಕೆ, ಇವಾಗ ಅಮ್ಮ ಇಲ್ಲಿ ಎಲ್ಲ ಫ್ರೆಶ್ ಆಗಿ ತರಕಾರಿ ತರಕಾರಿ ಎಲ್ಲ ಮಾರ್ತಿದ್ರು. ಸೊ ಅಮ್ಮ ಇದು ತಗೋಬೇಕು ಅಂತ ಏನು
ಕಾಡಣ್ಣ ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಪುಟ್ ಪುಟಾಣಿಗಳು ಕಾಡಣ್ಣ, ಮೆಂತ್ಯ ಸೊಪ್ಪು.
ಹಣ್ಣು ದಂಟು ಏನೇನೋ ತಗೊಂಡ್ರು ಅಮ್ಮ, ನುಗ್ಗೆಕಾಯಿ ದಂಟು ಎಲ್ಲ. ಸೊ ಈಗ ಎರಡು ನನ್ ಕೈ ಕೊಟ್ಟವ್ರಪ್ಪ, ನಾನ್ ತಿನ್ನಲ್ಲ ಮಾಡ್ತಾರ
ಮನೆಗೆ ತಗೊಂಡೋಗಿ ಮಡಿಕಳಿ.
ಮಡ್ಕೊಳಕ್ಕಲ್ಲ ಇವತ್ತು. ಚಪ್ಪರ್ಸ್ಕೊಂಡ್ ತಿಂತಾರೆ. ನಮ್ಮ ನಮ್ಮ ಅಜ್ಜಿಗೆ ಬಹಳ ಇಷ್ಟ. ಓಕೆ, ಈಗ ಇದೆಲ್ಲ ತಗೊಂಡು ಆಮೇಲೆ ಸಿಗ್ತೀವಿ.
ಇರು ತಿನ್ಸ್ತೀನಿ. ಹ್ಮ್ ಇರೋ
ಹ್ಮ್ ಉಗ್ದ.
ಉಗ್ದ
ಹ್ಮ್
ಸಾಕಾ ಬೇಕಾ?
ಚಲೋ ಸರಿ ಸರಿ ಜಿಂಗಿಡಿ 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 ಜಿಂಗಿಡಿ. ಹೋಗೋಣ ಬಾ. ಓಕೆ, ಇವಾಗ ಮೂರೂರಲ್ಲಿ ಮೂರ್ ನಾಲ್ಕು ಪರ್ಚೇಸ್ ಮಾಡ್ಕೊಂಡು ತರಕಾರಿನ ಈಗ ಹೋಗ್ತಾ ಇದೀವಿ. ಡೈರೆಕ್ಟ್ ಇನ್ನು ಮನೆಗೆ ಸಿಗುತ್ತೆ.
ಓಕೆ, ಇವಾಗ ನಾವು ಅವಾಗಲೇ ಬಂದ್ವಿ ಹಾಸನಿಂದ. ಸೊ ನಾಯಿಗಳಿಗೆ ಬಿಸ್ಕೆಟ್ ತರಕ್ಕೆ ಹೋಗಿದ್ವು ಬಿಸ್ಕೆಟ್ ತರಕ್ಕೆ ಹೋಗಿದ್ವಿ. ಅದಕ್ಕೆ ಬಿಸ್ಕೆಟ್ ಹಾಕ್ಬಿಟ್ಟು ಪಾಪ ಮನೇಲಿ ಏನು ಮಾಡಿಲ್ವಲ್ಲ, ಅದಕ್ಕೋಸ್ಕರ ಬಿಸ್ಕೆಟ್ ಹಾಕ್ಬಿಡೋಣ ಅಂತ. ಅರ್ಜುನ್ ನೋಡಿ ಅಲ್ಲಿ ಕೂತಿದ್ದಾನೆ.
ಕಳ್ಳ ಕಳ್ಳ.
ಓಕೆ, ಈಗ ನಾಯಿಗಳಿಗೆಲ್ಲ ಫುಲ್ಲು ಬಿಸ್ಕೆಟ್ ಹಾಕ್ಬಿಟ್ಟು ಹೋಗಿ ಮಲ್ಕೊಳ್ಳೋದೇನ, ಫುಲ್ ಸುಸ್ತಾಗ್ಬಿಟ್ಟಿದ್ದೀವಿ.
ಆಮೇಲೆ ಯೂಶಲಿ ಎಲ್ಲ ವ್ಲಾಗ್ಸಲ್ಲಿ ಹೇಳ್ತಾ ಇರ್ತೀವಿ, ಈಗ ಹೊಸ್ದಾಗಿ ಯಾರು ನೋಡ್ತಿದ್ದೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ, ನಮ್ಮ ವಿಡಿಯೋನ ಯಾರಿಗೆ ಹೊಸ್ದಾಗಿ ನೋಡ್ತಿರ್ತೀರಾ, ಸೊ ಅವ್ರಿಗೆ ಹೇಳೋದು, ನಿಮ್ಮ ಏರಿಯಾದಲ್ಲಿ ನೀವು ತಿಂದು ಬಿಟ್ಟೆ ಈಗ ಎಷ್ಟೇ ಎಸಿತೀರಾ ಅಂಥದ್ದು ಏನಾದ್ರು ಇರುತ್ತೆ. ಸೊ ಊಟ ಪ್ರಾಣಿಗಳಿಗೆ ಹಾಕಿ ಊಟ. ಸೊ ಇದು ನಮ್ಮ ಒಂದು ಹಂಬಲ್ ರಿಕ್ವೆಸ್ಟ್. ಯಾಕೆ ಅಂತಂದರೆ ಎಷ್ಟು ನಾಯಿಗಳು ನೋಡಿ, ಪಾಪ ಊಟ ಅಂದ್ಬಿಟ್ಟು ನೋಡು ತೋರ್ಸಂಗೆ ಊಟ ಹಾಕ್ತಿದೀವಿ ಅಂದ್ಬಿಟ್ಟು ಇಷ್ಟು ನಾಯಿಗಳು ಬಂದು ನಿಂತಿದ್ದಾವೆ.
ತಿನ್ನ
ಸೊ ಇಲ್ಲಿ ನಮ್ಮ ಏರಿಯಾದಲ್ಲಿ ನಮ್ಮ ರೋಡಲ್ಲಿ ಈಗ ನಾವು ನಾವು ಊಟ ಹಾಕ್ತೀವಿ.
ಬನ್ರಪ್ಪ.
ಮತ್ತು ನಮ್ಮ ಬಿಲ್ಡಿಂಗ್ ಆಲ್ಮೋಸ್ಟ್ ನಮ್ಮ ನಮ್ಮ ಬಿಲ್ಡಿಂಗಲ್ಲಿ ಮೂರು ಜನನೂ ಪಾಪ ಊಟ ಹಾಕ್ತಾರೆ. ನಾಲ್ಕು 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 ಮನೆ ನಾಲ್ಕು ಮನೆಯವರು ನಮ್ಮ ಬಿಲ್ಡಿಂಗಲ್ಲಿ ಊಟ ಹಾಕ್ತಾರೆ. ಸೊ ಇಲ್ಲಿರೋ ನಾಯಿಗಳಿಗಾಗುತ್ತೆ. ಸೊ ಪ್ರತಿಯೊಂದು ಏರಿಯಾದಲ್ಲೂ ನೀವು ಒಂದೊಂದು ಬಿಲ್ಡಿಂಗ್ ಅವರು ನಾಯಿಗೆ ಅಂತ ಸ್ವಲ್ಪ ಸಪ್ರೇಟಾಗಿ ಊಟ ಹಾಕಿದ್ರೆ ಪಾಪ ಹೊಟ್ಟೆ ತುಂಬ ಊಟ ಮಾಡ್ತವೆ.
ತಿನ್ ಬಾ,
ಏನ
ಇನ್ನ ಏನ್ ಮಾಡೋದು, ಬಂದೇ ಮಗನೇ ಬಿಡ್ಬೇಡ ಏನು.
ತಿನ್ನ. ಸೊ ಇದು ನಮ್ಮ ಒಂದು ರಿಕ್ವೆಸ್ಟ್. ಸೊ ಪ್ರತಿ ಬೀದಿ ನಾಯಿಗಳಿಗೂ ಊಟ ಹಾಕಿ. ಓಕೆ, ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.